ಕಂಪನಿಯಿಂದ ಇವತ್ತು ನಾನು ಪಾಂಡವಪುರದಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತೊಂದು ಇಂಟರ್ವ್ಯೂಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿ ಇವತ್ತು ರೋಗದಿಂದ ನರಳ್ತಾ ಇದ್ದಾರೆ. ಶುಗರ್ ಇರ್ಬೋದು, B P, thyroid, piles, obesity, joints pain, liver damage, ಕಿಡ್ನಿಲಿ stone, brain tumour, stroke, cancer. ಇವತ್ತು ಕಾಯಿಲೆನೇ ಇರಬೇಕು ಅಂತ ಇಲ್ಲ. ಕಾಯಿಲೆ ಇಲ್ಲದೇ ಇರೋ ವ್ಯಕ್ತಿ ಕೂಡ ಆಯುರ್ವೇದವನ್ನು ಯೂಸ್ ಮಾಡಬೇಕು. ಆಯುರ್ವೇದ ಮುಂದಿನ ದಾರಿ ಅಂತ ಇವತ್ತು ಸರ್ಕಾರನೂ ಹೇಳಿದೆ, ಎಲ್ಲರಿಗೂ ಗೊತ್ತಾಗಿದೆ. ಖಂಡಿತವಾಗ್ಲೂ ನಾನು ಹೇಳೋದಿಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದ ಯೂಸ್ ಮಾಡಿ. ಆಯುರ್ವೇದದಿಂದ ಬೆನಿಫಿಟ್ ಇದೆ. ಆಯುರ್ವೇದ ಆಯುಷನ್ನು ಜಾಸ್ತಿ ಮಾಡುತ್ತೆ ನಿಮಗೆ. ವಿ ಸ್ಟಾರ್ ಪ್ಲಸ್ ಇವತ್ತು ಏನು ಬಂದಿದೆ, ನಾನು ಸೂಸೆರಾಜ್ ಅವರಿಗೆ ಮತ್ತೆ ನಮ್ಮ ಫ್ರಾನ್ಸಿಸ್ ಅವರಿಗೆ ಇದನ್ನ ಕೊಟ್ಟಿದ್ದೀನಿ. ಜೊತೆಗೆ ಇವ್ರು ಯೂಸ್ ಮಾಡಿದ್ದಾರೆ, ಇವ್ರ ಹತ್ರನೇ ಕೇಳೋಣ. ಸರ್, ಆ್ಯಕ್ಚುಲಿ ಇದು ಯೂಸ್ ಮಾಡಿದ್ದೀರಾ ನೀವು ಜಾಯಿಂಟ್ಸ್ ಪೇನ್ಗೆ?
ಮಾಡಿದ್ದೀನಿ ಸರ್.
ಹೇಗೆ ಅನಿಸ್ತಾ ಇದೆ ಸರ್?
ಮಾಡಿದ್ದೀನಿ ಸರ್. ಸರ್, ಇದನ್ನು ಯೂಸ್ ಮಾಡಿದೆ ನಾನು. ಆ್ಯಕ್ಚುಲಿ ನನಗೆ ಕಾಲಲ್ಲಿ ಜೈಂಟು ಮೂಳೆ ಮುರಿದು ನನಗೆ ಜೈಂಟ್ ಪೇಯ್ನ್ ಇತ್ತು. ಇದನ್ನು ಯೂಸ್ ಮಾಡಿದಾಗಿಂದ ನನಗೆ ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಇದಿದೆ ಸರ್. ಇದರೊಳಗೆ ಒಳ್ಳೆ ಒಳ್ಳೆ ಉಪಯೋಗ ಇದೆ.
ಎಲ್ಲರಿಗೂ ಹೇಳಬೇಕು ಅಂತ ಡಿಸೈಡ್ ಮಾಡಿದ್ದೀರಾ?
ಎಲ್ಲರಿಗೂ ಹೇಳಿ ಇದನ್ನು ಉಪಯೋಗ ಮಾಡಲಿ ಅಂತ ನಾನು ಒಂದು ಒಳ್ಳೆ ಇದು ಮಾಡ್ತಾಯಿದ್ದೀನಿ ಸರ್, ಕೆಲಸ ಮಾಡ್ತಾಯಿದ್ದೀನಿ.
Thank you, thank you, thank you very much sir. ಖಂಡಿತವಾಗ್ಲೂ ಇವರು ಕೂಡ ನಮ್ಮ ಫ್ರಾನ್ಸಿಸ್ ಅವರು ಫುಲ್ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ವ್ಯಕ್ತಿ ಆಯುರ್ವೇದ ಯೂಸ್ ಮಾಡಿ. ಆಯುರ್ವೇದ ಆಯುಷನ್ನು ಜಾಸ್ತಿ ಮಾಡುತ್ತೆ. ಜೊತೆಗೆ ವಿ ಸ್ಟಾರ್ ಪ್ಲಸ್ ಎಲ್ಲ ಕಡೆ ಪ್ರಚಾರ ಮಾಡಿ. ಪ್ರತಿಯೊಬ್ಬ ರೋಗಿಗೆ ರೋಗಮುಕ್ತ ಭಾರತ, ನಿರುದ್ಯೋಗ ಮುಕ್ತ ಭಾರತ ಒಂದೇ ಹೋರಾಟದಲ್ಲಿ ಹೊರಟಿರೋದು V Star Plus company. Thank you, thank you very much sir.
S.